ಎಲ್ರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ಪ್ರಮುಖ ಐತಿಹಾಸಿಕ ಘಟನೆಗಳ ಮುಂದುವರಿದ ಭಾಗವನ್ನ ನಾವು ತಿಳ್ಕೊಳ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ಪ್ರಥಮ ಬಾರಿಗೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಈಗ ತರಗತಿಯನ್ನ ಪ್ರಾರಂಭ ಮಾಡೋಣ. ವಿಜಯನಗರ ಸಾಮ್ರಾಜ್ಯದ ಸ್ಥಾಪನೆ. ವಿಜಯನಗರ ಸಾಮ್ರಾಜ್ಯ ಯಾವಾಗ ಸ್ಥಾಪನೆ ಆಯಿತು ಅನ್ನೋದನ್ನ ನಾವು ಐತಿಹಾಸಿಕವಾಗಿ ನೋಡ್ತಾ ಹೋಗೋದಾದ್ರೆ, ಇದು ಸಾಶ ಸಾವಿರದ ಮುನ್ನೂರ ಮೂವತ್ತ ಆರರಲ್ಲಿ ಸ್ಥಾಪನೆ ಆಗ್ತದೆ. ಹರಿಹರ, ಬುಕ್ಕ, ಕಂಪಣ್ಣ, ಮಾರಪ್ಪ, ಮುದ್ದಪ್ಪರ ಒಂದು ನೇತೃತ್ವದಲ್ಲಿ ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆ ಆಗುತ್ತೆ. ಸಾಶ ಸಾವಿರದ ಮುನ್ನೂರ ಮೂವತ್ತ ಆರರಲ್ಲಿ ಸ್ಥಾಪನೆ ಆಗ್ತದೆ. ಅಂದ್ರೆ ಹಂಪೆಯನ್ನ ಕೇಂದ್ರವಾಗಿಟ್ಟುಕೊಂಡು ವಿಜಯನಗರ ಸಾಮ್ರಾಜ್ಯ ತನ್ನ ಆಡಳಿತವನ್ನ ಸ್ಥಾಪನೆ ಮಾಡುತ್ತೆ. ಇಷ್ಟರಲ್ಲಿ ಸಾವಿರದ ಮುನ್ನೂರ ಮೂವತ್ತ ಆರರಲ್ಲಿ ಅನ್ನುವಂಥದ್ದನ್ನ ನಾವು ತಿಳ್ಕೊಬೇಕಾಗ್ತದೆ. ಇನ್ನ ಬಹುಮನಿ ಸಾಮ್ರಾಜ್ಯದ ಸ್ಥಾಪನೆ ಯಾವಾಗಾಯ್ತು ಅನ್ನೋದು ಅಂದ್ರೆ ಸಾಶ ಸಾವಿರದ ಮುನ್ನೂರ ನಲವತ್ತ ಏಳು. ಅಂದ್ರೆ ಹಸನ್ ಗಂಗು ಬಹುಮನ್ ಶಾ ಈ ಒಂದು ಬಹುಮನಿ ಸಾಮ್ರಾಜ್ಯದ ಸ್ಥಾಪನೆಗೆ ಕಾರಣೀಕರ್ತನಾಗ್ತಾನೆ. ಇವನು ಸಾಶ ಸಾವಿರದ ಮುನ್ನೂರ ನಲವತ್ತೇಳರಲ್ಲಿ ಈ ಬಹುಮಾನಿ ಸಾಮ್ರಾಜ್ಯದ ಸ್ಥಾಪನೆಯನ್ನ ಮಾಡ್ತಾನೆ. ಈ ಬಹುಮನಿ ಸಾಮ್ರಾಜ್ಯವು ಗುಲ್ಬರ್ಗ ಮತ್ತು ಬೀದರನ್ನ ಕೇಂದ್ರವಾಗಿಟ್ಟುಕೊಂಡು ತನ್ನ ಆಡಳಿತವನ್ನ ಮಾಡ್ತು ಅನ್ನುವಂಥದ್ದನ್ನ ನಾವು ತಿಳ್ಕೊಬೇಕಾಗ್ತದೆ ಸಾವಿರದ ಮುನ್ನೂರ ನಲವತ್ತೇಳರಲ್ಲಿ. ಇಲ್ಲಿ ರಕ್ಕಸ ತಂಗಡಿ ಯುದ್ಧ ಅಥವಾ ತಾಳಿಕೋಟೆ ಯುದ್ಧ ಯಾವಾಗ ನಡೀತು? ಇದು ಒಂದು ಪ್ರಮುಖ ಐತಿಹಾಸಿಕ ಘಟನೆ. ಇದು ಈ ರಕ್ಕಸ ತಂಗಡಿ ಯುದ್ಧ ಅಥವಾ ತಾಳಿಕೋಟೆ ಕದನ ಸಾಶ ಸಾವಿರದ ಐನೂರ ಅರವತ್ತೈದರಲ್ಲಿ ನಡೀತು. ಸಾವಿರದ ಐನೂರ ಅರವತ್ತೈದರಲ್ಲಿ ಈ ಒಂದು ರಕ್ಕಸ ತಂಗಡಿ ಯುದ್ಧ ಅಥವಾ ತಾಳಿಕೋಟೆ ಕದನ ನಡೆಯುತ್ತೆ. ಈ ಒಂದು ರಕ್ಕಸ ತಂಗಡಿ ಯುದ್ಧ ಆ ಕೃಷ್ಣದೇವರಾಯನ ಹಳಿಯ ರಾಮರಾಯ ಏನಿದ್ದಾನೆ, ಹಳಿಯ ರಾಮರಾಯ ಮತ್ತು ದಖನಿನ ಸುಲ್ತಾನರ ನಡುವೆ ಈ ರಕ್ಕಸ ತಂಗಡಿ ಯುದ್ಧ ಸಾಶ ಸಾವಿರದ ಐನೂರ ಅರವತ್ತೈದರಲ್ಲಿ ನಡೆಯುತ್ತೆ. ಈ ಒಂದು ರಕ್ಕಸ ತಂಗಡಿ ಯುದ್ಧದಲ್ಲಿ ಅಳಿಯ ರಾಮರಾಯ ಸೋಲ್ತಾನೆ, ದಖನಿನ ಸುಲ್ತಾನರ ಒಂದು ಮೇಲ್ಗೈ ಆಗುತ್ತೆ. ಈ ಯುದ್ಧದ ಮೂಲಕ ಏನಾಗ್ತದೆ, ವಿಜಯನಗರ ಸಾಮ್ರಾಜ್ಯ ತನ್ನ ಅವಸಾನದ ಅಂಚಿಗೆ, ಅವನತಿಯ ಅಂಚಿಗೆ ತಲುಪುತ್ತೆ. ಇದು ಒಂದು ಐತಿಹಾಸಿಕ ಪ್ರಮುಖ ಘಟನೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ನೆಕ್ಸ್ಟ್ ಬಂದ್ರೆ ಒಂದನೇ ತರೈನ್ ಯುದ್ಧ. ಈ ಒಂದನೇ ತರೈನ್ ಯುದ್ಧ ಸಾಶ ಸಾವಿರದ ನೂರ ತೊಂಬತ್ತೊಂದರಲ್ಲಿ ನಡೆಯುತ್ತೆ. ಅಂದ್ರೆ ಸಾವಿರದ ನೂರ ತೊಂಬತ್ತ ಒಂದರಲ್ಲಿ ಈ ಒಂದನೇ ತರೈನ್ ಯುದ್ಧ ಈ ಅಫ್ಘಾನಿಸ್ತಾನದ ಮಹಮ್ಮದ್ ಗೋರಿ ಮತ್ತು ನಮ್ಮ ರಜಪೂತ್ ದೊರೆಯಾದಂಥ ಪೃಥ್ವಿರಾಜ ಚೌಹಾಣನ ನಡುವೆ ಒಂದನೇ ತರೈನ್ ಯುದ್ಧ ನಡೆಯುತ್ತೆ. ಇದು ಕೂಡ ಒಂದು ಐತಿಹಾಸಿಕ ಪ್ರಮುಖ ಘಟನೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಈ ಒಂದನೇ ತರೈನ್ ಯುದ್ಧದಲ್ಲಿ ಈ ಮಹಮ್ಮದ್ ಗೋರಿ ಈ ರಜಪೂತರ ದೊರೆಯಾದಂಥ ಪೃಥ್ವಿರಾಜ ಚೌಹಾಣನನ್ನ ಸೋಲಿಸುವಲ್ಲಿ ವಿಫಲನಾಗ್ತಾನೆ. ಇಲ್ಲಿ ಪೃಥ್ವಿರಾಜ ಚೌಹಾಣನಿಗೆ ವಿಜಯ ಮಾಲೆ ದೊರಕುತ್ತೆ ಒಂದನೇ ತರೈನ್ ಯುದ್ಧ. ನೆಕ್ಸ್ಟ್ ನಾವು ನೋಡೋಣ ಎರಡನೇ ತರೈನ್ ಯುದ್ಧ ಎಷ್ಟರಲ್ಲಿ ನಡೆಯುತ್ತೆ ಅಂದ್ರೆ ಸಾಶಾ ಸಾವಿರದ ನೂರ ತೊಂಬತ್ತೆರಡರಲ್ಲಿ ಎರಡನೇ ತರೈನ್ ಯುದ್ಧ ನಡೆಯುತ್ತೆ. ಈ ಎರಡನೇ ತರೈನ್ ಯುದ್ಧದಲ್ಲಿ ಮೊದಲನೇ ತರೈನ್ ಯುದ್ಧದಲ್ಲಿ ಆದಂತ ಒಂದು ಸೋಲನ್ನ, ಸೋಲಿನ ಸೇಡನ್ನ ತೀರಿಸಿಕೊಳ್ಳುವುದಕ್ಕೆ ಈ ಮಹಮ್ಮದ್ ಗೋರಿ ಪ್ರಯತ್ನವನ್ನ ಪಡ್ತಾನೆ. ಮಹಮ್ಮದ್ ಗೋರಿ ಪೃಥ್ವಿರಾಜ ಚೌಹಾಣನನ್ನ ಹೀನಾಯವಾಗಿ ಸೋಲಿಸ್ತಾನೆ. ಸಾಕಷ್ಟು ಪ್ರದೇಶಗಳನ್ನ ಈ ಎರಡನೇ ತರೈನ್ ಯುದ್ಧದ ನಂತರ ವಶಪಡಿಸ್ಕೊಳ್ತಾನೆ. ಆ ಯುದ್ಧದ ನಂತರ ಈ ಒಂದು ದೆಹಲಿ ಸುಲ್ತಾನರ ಆಳ್ವಿಕೆಗೆ ಇದು ಮುನ್ನುಡಿ ಬರೆಯುತ್ತೆ. ಅಂದ್ರೆ ಈ ಎರಡನೇ ತರೈನ್ ಯುದ್ಧದ ನಂತರ ತಾನು ಗೆದ್ದಂತ ಎಲ್ಲ ಪ್ರದೇಶಗಳನ್ನ ಮಹಮ್ಮದ್ ಗೋರಿ ಏನ್ ಮಾಡ್ತಾನೆ ಅಂದ್ರೆ ತನ್ನ ನಿಷ್ಠಾವಂತ ಸೇವಕನಾದಂತ ಕುತುಬುದ್ದೀನ್ ಐಬಕನಿಗೆ ತನ್ನೆಲ್ಲ ಪ್ರದೇಶವನ್ನ, ಸಾಮ್ರಾಜ್ಯವನ್ನ ವಹಿಸಿ ಕೊಡುತ್ತಾನೆ. ಇದು ಎರಡನೇ ತರೈನ್ ಯುದ್ಧದ ನಂತರ ಆದಂತ ಘಟನೆ. ಅಂದ್ರೆ ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆ ಸಾವಿರದ ಮುನ್ನೂರ ಮೂವತ್ತಾರರಲ್ಲಿ ಆದ್ರೆ ಬಹುಮನಿ ಸಾಮ್ರಾಜ್ಯದ ಸ್ಥಾಪನೆ ಸಾವಿರದ ಮುನ್ನೂರ ನಲವತ್ತೇಳು, ರಕ್ಕಸ ತಂಗಡಿ ಯುದ್ಧ ಸಾವಿರದ ಐನೂರ ಅರವತ್ತೈದು, ಒಂದನೇ ತರೈನ್ ಯುದ್ಧ ಸಾವಿರದ ನೂರ ತೊಂಬತ್ತೊಂದು, ಎರಡನೇ ತರೈನ್ ಯುದ್ಧ ಸಾವಿರದ ನೂರ ತೊಂಬತ್ತೆರಡರಲ್ಲಿ ನಡೀತು. ಇವೆಲ್ಲವೂ ಕೂಡ ಬಹಳಷ್ಟು ಮಹತ್ವವಾದಂಥ ಐತಿಹಾಸಿಕ ಘಟನೆಗಳು ಅಂತ ಹೇಳಿದ್ರೆ ತಪ್ಪಾಗಲಾರದು ಅಂತ ಹೇಳ್ತಾ ಇವತ್ತಿನ ಒಂದು ಐತಿಹಾಸಿಕ ಘಟನೆಗಳ ತರಗತಿಗೆ ತರಗತಿಯನ್ನ ಇಲ್ಲಿ ಇವತ್ತಿಗೆ ನಿಲ್ಲಿಸ್ತಾ ಇದ್ದೇನೆ. ಮುಂದಿನ ತರಗತಿಯಲ್ಲಿ ಮತ್ತಷ್ಟು ಐತಿಹಾಸಿಕ ಘಟನೆಗಳ ಬಗ್ಗೆ ತಿಳ್ಕೊಳ್ಳೋಣ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನ ಇಲ್ಲಿಗೆ ಮುಕ್ತಾಯಗೊಳಿಸ್ತೇನೆ. ಧನ್ಯವಾದಗಳು.